ಎರಡು ನೂರನೇ ಎಪ್ಪತ್ತೆರಡನೇ ಜಯಂತ್ಯೋತ್ಸವ ಅಂಗವಾಗಿ ಇಂದು ನಮ್ಮ ಶಾಲೆಯಲ್ಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವರು ಸೇವಾಲಾಲರು ಬಂಜಾರ ಜನಾಂಗದ ಏಕೈಕ ಒಬ್ಬ ಸಂತರಾಗಿ ಇವರು davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಬಿಳಗುತ್ತಿ ಹೋಬಳಿ ಸೋರಗೊಂಡನ ಕೊಪ್ಪ ಎಂಬಲ್ಲಿ ಜನಿಸಿದರು. ಇವರ ತಂದೆ ಶ್ರೀ ಭೀಮನಾಯಕ್, ತಾಯಿ ಧರ್ಮಿಣಿ ಯಾಡಿ. ಯಾಡಿ ಅಂದರೆ ಮಾತೆ ಅಂತ. ಇವರ ಒಂದು ಉದರದಲ್ಲಿ ಜನಿಸಿರ್ತಕ್ಕಂಥ ಈ ಸಂತ ಇವರು ತಮ್ಮ ಜನಾಂಗಕ್ಕಾಗಿ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿ ತಮ್ಮ ಜನಾಂಗದ ಒಂದು ಏಳಿಗೆಗಾಗಿ ಭಾಳಷ್ಟು ಶ್ರಮವಹಿಸಿರ್ತಕ್ಕಂಥ ಸಂತರಾಗಿದ್ದಾರೆ. ಇವರು ನಮ್ಮ ಭಾಗದ ಹೈದರಾಬಾದ್ ನಿಜಾಮರ ವಿರುದ್ಧ ಹೋರಾಟವನ್ನು ಮಾಡಿ ತಮ್ಮ ಜನಾಂಗದ ಒಂದು ಅನೇಕ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಕಾರಣರಾಗಿರ್ತಕ್ಕಂಥ ಸಂತ ಸೇವಾಲಾಲರಾಗಿದ್ದಾರೆ. ಇವತ್ತ ಇವರ ಜಯಂತ್ಯೋತ್ಸವವನ್ನು ಈ ಫೆಬ್ರವರಿ ಹದಿನೈದರಂದು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವರು ಒಬ್ಬ ಸಂತರಾಗಿ ಅನೇಕ ಜನರಿಗೆ ಒಳ್ಳೆಯ, ತಮ್ಮ ಜನಾಂಗಕ್ಕಷ್ಟೇ ಅಲ್ಲ ಬೇರೆಯವರಿಗೆ ಮಾದರಿಯಾಗಿದ್ದಾರೆ. ಆದ್ದರಿಂದ ಇವರ ಜಯಂತ್ಯೋತ್ಸವವನ್ನು ಇಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ.